ಸೊ ಗುರು, ಇಂಜಿನ್ ಆಯಿಲ್ ಚೇಂಜ್ ಮಾಡಿ ಆಯಿತು. ಇವಾಗ ಬ್ರೇಕ್ ಪ್ಯಾ ಬ್ರೇಕ್ ಪ್ಯಾಡ್ಸ್ ಒಂದು ಹಾಕ್ಸ್ಬೇಕು, ಮತ್ತು ಇದೊಂದು ಹಾಕ್ಸ್ಬೇಕು ಅಷ್ಟೇ. ಇದೇಂತಕ್ಕಂದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಲೀಕ್ ಆಗ್ತೈತೆ, ಇದು ಇಲ್ಲಿ ಇದು ಲೀಕ್ ಆಗ್ತೈತೆ, ಅದಕ್ಕೆ ಇದು ಹಾಕ್ಸೋದು. ಮೊದಲು ಒಂದ್ಸರಿ ಹಾಕ್ಸಿದ್ದೆ, ಆದರೂ ಮತ್ತೆ ಇನ್ನೊಂದು ದೊಡ್ಡ ರೈಡ್ ಆದಮೇಲೆ ಮತ್ತೆ ಲೀಕ್ ಆಗೋ ಸ್ಟಾರ್ಟ್ ಆಯಿತು. ಸೊ ಇನ್ನೊಂದು ಸರಿ ಹಾಕ್ಸೋಣ ಅಂತ ಬಂದೆ. ಸೊ ಹಲೋ ಗುರುವೆ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರ್ತೀರ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಸೊ ನೋಡಿ, ಎಷ್ಟೊಂದೆಲ್ಲ ಇದು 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 ಅಯ್ಯೋ ಅಷ್ಟೊಂದೆಲ್ಲ ತೆಗಿಬೇಕು ನಾನು ಇದು ಮಾಡಬೇಕಂದ್ರೆ, ಅಂದರೆ ವ್ಲಾಗ್ ಮಾಡ್ಬೇಕಂದ್ರೆ, ಯಾಕಂದರೆ ಆ್ಯಂಗಲೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ, ಅದು ತೆಗಿಬೇಕು ಇದು ತೆಗಿಬೇಕು. ಸೊ ಇವಾಗ ಗೋಪ್ರೋಲ್ಲಿ ವ್ಲಾಗ್ ಮಾಡ್ತಿದ್ದೀನಿ ಗುರು. ಸೊ ಇಲ್ಲಿ ನೋಡಿ, ನಾನು ಗೋಪ್ರೋ ಹೆಂಗೆ ಕಿತ್ತಾಕ್ಬಿಟ್ಟಿದ್ದೀನಿ, ಇಲ್ಲಿ ಸರಿ ಇರಲಿಲ್ಲ ಅಂತ. ಸೊ ನೋಡಿ, ಇದು ಎಷ್ಟು ಗೊತ್ತಾ, ಎಷ್ಟಪ್ಪ ಇದು, two K two K two point seven K ಅಲ್ಲಿ ಮಾಡ್ತಾಯಿದ್ದೀನಿ. ಸೊ ಕ್ಲಾರಿಟಿ ಹೆಂಗೆ ಬರ್ತಿದೆ ಅಂತ ನೋಡಬೇಕು. ಐಫೋನ್ಗೆ ಹಾಕೊಂಡು ಈ ಸರಿ ಎಡಿಟ್ ಮಾಡೋದು, ಯಾಕಂದರೆ ಒಂದು ಟೂಲ್ ಸಿಕ್ಕಿದೆ. ಸೊ ಐಫೋನ್ಗೆ ಹಾಕ್ಬಿಟ್ಟು ಮೆಮೊರಿ ಕಾರ್ಡ್ ಹಾಕಿದ್ರೆ ಅದ್ರದ್ದು ವೀಡಿಯೋಸ್ ಎಲ್ಲ ಐಫೋನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಎಡಿಟ್ ಮಾಡೋಕ್ಕೆ ನನಗೆ ಈಸಿ ಆಗಿರುತ್ತೆ. ಸೊ ಬನ್ನಿ, ಇವಾಗ ಟೂ ಕೆ ಅಲ್ಲೇ ಮೋಟೋ ವ್ಲಾಗ್ ಮಾಡೋಕ್ಕೆ ಹೋಗೋಣ. ಸೊ ಎಲ್ಲ ರೆಡಿ ಇದೆ, ಜಸ್ಟ್ ಗೋಪ್ರೋ ಫಿಕ್ಸ್ ಮಾಡಬೇಕು, ಸಿಗಬೇಕು. ಸೊ ಸಿಗೋಣ, ಗೋಪ್ರೋ ಫಿಕ್ಸ್ ಮಾಡೋಣ, ಏನಂತೀರ ನೋಡಿ. ನೋಡಿ, ಸರ್ವಿಸ್ ಮಾಡಿಸ್ಕೊಂಬಂದೆ ಅವತ್ತು. ಸೊ ಎಷ್ಟು ಗಲೀಜಾಗೈತೆ, ಯಾಕಂದರೆ ಮಳೆ ಬರ್ತೈತಲ್ವ. ಸೊ ವಾಷಿಂಗ್ ಮಾಡಿಸಿದ್ರು ವೇಸ್ಟು, ಯಾಕಂದರೆ ಮಳೆ ಬರ್ತೈತಲ್ಲ. ಮತ್ತು ನೋಡಿ, ಇಲ್ಲಿ ಇದು ತೆಗ್ಸ್ಬಿಟ್ಟಿದ್ದೀನಿ, ಮಿರರ್ ತೆಗ್ಸ್ಬಿಟ್ಟು, ಮಿರರ್ ಅಂತಾರೆ ಇದನ್ನ, ಮಿರರ್ ತೆಗ್ಸಿದ್ದೀನಿ, ನಂಬರ್ ಪ್ಲೇಟ್ ತೆಗ್ಸ್ಬಿಟ್ಟೆ, ಯಾಕಂದರೆ ಅದು ಲೂಸ್ ಆಗಿಬಿಟ್ಟು ಫುಲ್ಲು ಗಡ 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 ಅಂತಿತ್ತು, ಫುಲ್ಲು ವೈಬ್ರೇಷನ್ಸು ಗಾಡೀಲಿ, ಅದಕ್ಕೆ ತೆಗ್ಸ್ಬಿಟ್ಟೆ. ಇನ್ನೊಂದು ಸರಿ ಚೆನ್ನಾಗಿ ಟೈಟಾಗಿ ಹಾಕ್ಸ್ತೀನಿ. ಸೊ ಹಾಕ್ಸಲ್ಲ ಅಂತ ಏನಿಲ್ಲ, ಹಾಕ್ಸ್ತೀನಿ. ಸೊ ಆ್ಯಂಗಲ್ಲು ಕ್ಲಾರಿಟಿ ಹೆಂಗೆ ಬತ್ತೈತೆ ಹೇಳ್ರಿ ಒಂದು ಸ್ವಲ್ಪ, ಖುಷಿ ಆಗೋಣ ನಿಮ್ಮ ಕಮೆಂಟ್ಸ್ಗಳು ನೋಡಿ. ಖುಷಿಯಾಗಿ ಬೇಜಾನ್ ದಿನ ಆಯಿತು. ಸೊ ನೋಡಿ, ಈ ಥರ ಆ್ಯಂಗಲ್ ವ್ಯೂ ಬರ್ತಾ ಐತೆ. ಇವಾಗ ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸಿ ಅಲ್ಲಿ ನಮ್ಮ ಫ್ರೆಂಡ್ ಏರಿಯಾದಲ್ಲಿ ಇದು ಬಿಟ್ಬಿಟ್ಟಿದ್ದೀನಿ, ಚಾರ್ಜರ್ ಬಿಟ್ಬಿಟ್ಟಿದ್ದೀನಿ. ಸೊ ಚಾರ್ಜರ್ ತೊಗೊಂಡು, ಸೊ ಐಫೋನ್ ಚಾರ್ಜರ್ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ತೊಗೊಂಡೋಗಿದ್ದೆ, ಮರ್ತ್ಬಿಟ್ಟು ಬಂದ್ಬಿಟ್ಟೆ. ಸೊ ಇವಾಗ ಅಲ್ಲಿ ಹೋಯ್ತಿದ್ದೀನಿ ಅಂದರೆ ಅವ್ನು ರೋಲ್ ಮಾಡ್ತಾನಲ್ಲ ನನ್ನ, ಏನು ರೋಲ್ ಅಂದರೆ ಏನು ಗೊತ್ತಾ, ಅಕ್ಕ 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 ಅಕ್ಕ. ಸೊ ಅವನು ಕಾಲೇಜಿಗೆ ಬಿಡಬೇಕು, ಇವಾಗ ಅವ್ನು ಕಾಲೇಜಿದೆ, ಕಾಲೇಜಿಗೆ ಬಿಡಬೇಕು, ಆಮೇಲೆ ನಾನು ಬರಬೇಕು. ಸೊ ಹಂಗೆ ಒಂದು ವ್ಲಾಗ್ ಮಾಡ್ಕೊಳೋಣ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಹಾಗೆ ಕ್ಲಾರಿಟಿ ಎಲ್ಲ ಹೆಂಗಿರುತ್ತೆ, ಮನೆಗೆ ಇನ್ನೊಂದು ಸರಿ ನಾನು ಬಂದು ಕೂತ್ಕೊಂಡ್ಬಿಟ್ರೆ ಆಚೆನೇ ಹೋಗಲ್ಲ, ಅದಕ್ಕೆ ಒಂಥರ ಸೋಂಬೇರಿ ಅಂದರೆ ಸೋಂಬೇರಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಸೊ ಬನ್ನಿ, ನಮ್ಮ ಏರಿಯಾದಲ್ಲಿ ಇದು ಏನಪ್ಪ ಅದು, ನಮ್ಮ ಏರಿಯಾದ ಆಫ್ ರೋಡ್ ರೋಡ್ ತೋರಿಸ್ತೀನಿ ಬನ್ನಿ.
ಇದೇ ರೋಡ್ ಅಂದಿದ್ದು. ಈ ರೋಡ್ ನೋಡಿ ಹೆಂಗೈತೆ, ಅದು ಎಷ್ಟು ವರ್ಷದಿಂದ ಹಿಂಗೆ ಐತೆ ಗುರು ರೋಡು. ಈ ರೋಡ್ ಅಂತೂ ಮಾ ಯಾರು ಗೆದ್ರು ಮಾಡೋಕ್ಕೋಗಲ್ಲ, ಸರಿ ಮಾಡೋಕ್ಕೋಗಲ್ಲ. ಸರಿ ಮಾಡ್ತಾರಂದರೆ ಒಂದು ಒಂದಿಷ್ಟು ನೀರು ತೆಗ್ದಾಕ್ ಮಣ್ಣು ತಂದು ಹಾಕ್ಬಿಡ್ತಾರೆ ಕಲ್ಪುಡಿಗಳು. ಮಳೆ ಬಂದಾಗ ಅದು ಮತ್ತೆ ಹಂಗೆ ಆಗುತ್ತೆ. ನೋಡಿ ಹೆಂಗೈತೆ ರೋಡು. ಅದಕ್ಕೆ ಇಷ್ಟು ಸ್ಲೋವಾಗಿ ಹೋಯ್ತಿರೋದು ಗಾಡಿಗಳು. ಫುಲ್ಲು ಆಳ ಹಳ್ಳಳ್ಳ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸೈಡಲ್ಲಿ, ಇಲ್ಲಿ ನೋಡಿ ರೋಡ್ ನೋಡಿ ಹೆಂಗೈತೆ. ಇನ್ನೂ ಮುಂದೆ ಖರಾಬಾಗಿರೋದಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ರೋಡ್ಗಳು ನೋಡಿ. ಇದನ್ನೆಲ್ಲ ರೋಡ್ ಅಂತಾರೆ. ಇದೆಲ್ಲ ಡೈಲಿ ಓಡಾಡೋ ರೋಡ್ ಎಲ್ಲರೂ. ಇದನ್ನೆಲ್ಲ ರೋಡ್ ಅಂತಾರ. ಅದು ಮುಂದೆ ಸಿಗ್ನಲ್ ಇದೆ, ಇದನ್ನೆಲ್ಲ ನೋಡಿ ರೋಡ್ ಅಂತಾರ. ಸರಿ ಮಾಡ್ರಿ ಅಯ್ಯೋ, ಸರಿ ಮಾಡ್ರಿ ಈ ರೋಡ್ನ. ನೋಡಿ ಇದೆಲ್ಲ ರೋಡ್ ಅಂತಾರ. ನೋಡಿ ಹೆಂಗೈತೆ ರೋಡು. ಇವ್ರು ನೋಡಿ, ಇವ್ರು ಇನ್ನ ನೀರು ಹುಯ್ಕೊಂಡು ಹೋಗೋದಿಲ್ಲ ನೋಡಿ. ಇದನ್ನ ರೋಡ್ ಅಂತಾರ. ಲದಾಖಲ್ಲಿ ಒಂದು ಪ್ಯಾಚ್ ಇರಲ್ವಾ, ಲದಾಖಲ್ಲಿ ಪ್ಯಾಚ್ಗಳು, ಆ ಪ್ಯಾಚ್ಗಳ ಥರ ಐತಪ್ಪ ನೋಡಿ. ಇಲ್ಲಿ ನೋಡಿ ಗುಂಡಿ ನೋಡ್ತೀರಾ, ಗುಂಡಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ರಿ ಗುಂಡಿಗಳು. ಇಲ್ಲೆಲ್ಲ ರಾತ್ರಿ ಬಂದು ಯಾರಾನ ದಬಾಕೊಂಡು ಗಿಬಾಕೊಂಡು ಸಾತ್ಗೀತ್ ಹೋದ್ರೆ ಏನು ಗುರು ಮಾಡೋದು. ಇಲ್ಲಿ ನೋಡಿ ಇದನ್ನೆಲ್ಲ ರೋಡ್ ಅಂತಾರ. ಬಿಡಿ, ನಮ್ಮೇನು ನಾವು ಮಾತಾಡೋದು ನಾವು ಮಾತಾಡ್ತೀವಿ, ಅವ್ರು ಮಾಡ್ಸೋದು ಮಾಡಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದನ್ನ ರೋಡ್ ಅಂತಾರ. ನಾವು ಯಾವ ಕಡೆಯಿಂದ ಹೋಗೋಣ ನೋಡಿ, ಇದನ್ನೆಲ್ಲ ರೋಡ್ ಅಂತಾರ. ಅದು ಅಲ್ಲಿ ಎಷ್ಟು ಆಳ ಇದೆ ಗೊತ್ತಾ ಗುರು. ಕಾರೆಲ್ಲ ಚಿಕ್ಕ ಕಾರೆಲ್ಲ ಬಂದರೆ ಹೊಡ್ಕೊಂಬಿಡುತ್ತೆ ಕೆಳಗಡೆ. ಥೂ ಯಪ್ಪ, ಯಾವುದೋ ಇದು ಚಾಕ್ಲೇಟ್, ಕ್ಯಾರ್ಬರಿ ಕ್ಯಾರ್ಬಡಿ ಚಾಕ್ಲೇಟ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಯಪ್ಪ, ನನ್ನ ಬೈಕ್ ಸರಿ, ಎಲ್ಲ ಬೈಕು ಇದೆ ನನ್ನ ಥರನೇ ಇರುತ್ತಾ ನೋಡಿ. ಇದನ್ನೆಲ್ಲ ರೋಡ್ ಅಂತಾರಂತೆ. ಅಲ್ಲಿ ಸಿಗ್ನಲ್ ಇದೆ, ಇದನ್ನೆಲ್ಲ ರೋಡ್ ಅಂತಾರಂತೆ. ಸೊ ಗುರುಬೆ, ಹಳೆ ಕವಾಸಾಕಿ ಇಲ್ಲೇ ಐತೆ ನೋಡಿ, ಈಸ್ಕೊಂಬಿಡ ಶಿಷ್ಯ.
ಕಾಲೇಜ್ ಹೋಗೋದು ಇನ್ನೊಂದು ಪಾಸ್ ಆಗ್ತೀನಿ.
ಇವತ್ತು ಕ್ಲಾಸಿಗೆ ಬಿಡ್ಕೊಂಡಿಲ್ಲ ಅಂದರೆ
ಗಂಗಂಗೆ ಫೋನ್ ಮಾಡ್ತೀನಿ,
ಫೋನ್ ಮಾಡಿ.
ಅವನ್ನ ಕರ್ಸ್ತೀನಿ,
ಹಂಗೆ
ಕರ್ಸ್ಬಿಟ್ಟು ಎಚ್ ಓ ಡಿ ಹತ್ರ ಮಾತಾಡಿಸ್ತೀನಿ.
ಆವಾಗೂ ಟಿ ಸಿ ಕೊಡ್ತೀನಂದ್ರೆ ಏನು ಮಾಡ್ತೀಯ?
ಸರಿ, ಟಿ ಸಿ ಕೊಡಲಿ ಅವಾಗ.
ಸೊ ಗುರು ಇವಾಗ ಬಂದು ಮೆಟ್ರೋ, ಇದು ಯಾವುದಪ್ಪ ಇದು ಯಶವಂತಪುರ ಮೆಟ್ರೋ ಹತ್ರ ಇದ್ದೀವಿ. ಇವನ್ ಕಾಲೇಜ್ ಬಂದು ಇಲ್ಲೇ ಇದು ರಾಮ್ ಯಾವುದಪ್ಪ ಕಾಲೇಜ್ ಹೆಸ್ರೇನಪ್ಪ ಮರ್ತೇ ಹೋಗ್ಬಿಟ್ಟೆ. ಹಾಂ, ವಿವೇಕಾನಂದ ಕಾಲೇಜು. ಸೊ ಅಲ್ಲಿಗೆ ಬಿಟ್ಟು ನಾನು ವಾಪಸ್ ಹೊಡಿಬೇಕು ಒಂದು ಸ್ವಲ್ಪ. ಒಂದು ಅದೇ ಹೇಳಿದ್ನಲ್ಲ, ಐಫೋನ್ಗೆ ಕನೆಕ್ಟ್ ಮಾಡೋದು, ಇದು ಮೆಮೊರಿ ಕಾರ್ಡಿಂದ ಡೈರೆಕ್ಟ್ ವೀಡಿಯೋ ಹೋಗೋದು ಐಫೋನ್ ಒಳಗಡೆ, ಸ್ಟೋರೇಜ್ ಒಳಗಡೆ, ಅದು ತೊಗೊಳಕ್ಕೆ ಹೋಗಬೇಕು. ಅದು ನಮ್ಮ ಏರಿಯಾದಲ್ಲೇ ಸಿಗುತ್ತೆ, ಬರುವಾಗೆ ತೊಗೊಬೇಕಾಯಿತು. ಆದರೆ ಮರ್ತು ಹೋಗ್ಬಿಟ್ಟೆ, ಮರ್ತು ಹೋಗ್ಬಿಟ್ಟೆ. ಮರವು ಜಾಸ್ತಿ ನನಗೆ, ಅದಕ್ಕೆ ಮರ್ತು ಹೋಗ್ಬಿಟ್ಟೆ. ಯಪ್ಪ ಏನಪ್ಪ ಬೆಳ ಬೆಳಗ್ಗೆ ಇಷ್ಟೊಂದು ಟ್ರಾಫಿಕ್ಕು. ಇನ್ನು ಜಸ್ಟ್ ಒಂಬತ್ತು ಗಂಟೆ. ಎಲ್ಲಾನ ರೈಡ್ ಪ್ಲ್ಯಾನ್ ಮಾಡ್ತಿದ್ದೀನಿ ಗುರು, ಮತ್ತೆ ಎಲ್ಗಾನ ಹೋಗೋಣ ಅಂತ. ನೋಡೋಣ ಎಲ್ಲಿಗೆ ಹೋಗೋಕ್ಕಾಗುತ್ತೆ ಅಂತ.
ಎಲ್ಲಿಗೆ ಹೋಗೋಕ್ಕಾಗುತ್ತೆ ಅಲ್ಲಿಗೆ ಹೋಗ್ಬಿಡೋದು. ಬೇಗ ಹೋಗ್ರಲ್ಲ ಲೇ. ಏಯ್ ಅಣ್ಣ ಬೇಗ ಹೋಗು, ಶಿಫ್ಟ್ ಅಣ್ಣ.
ಟೆಂಪ್ರರಿ ಪರ್ಪಸ್ ಅಂದ್ರೆ ಈ ತರ ತಗೊಳ್ಳಿ. ನೀವು ಲಾಂಗ್ ಆ ಥರ ಜಾಸ್ತಿ ರೆಗ್ಯುಲರ್ ಡ್ರೈವ್ ಅಂದ್ರೆ ಅದು ತಗೊಳ್ಳಿ. ಅದು ಲೈಟ್ ವೇಟ್ ಇದೆ, ಸ್ವಲ್ಪ ಭಾರ ಸ್ಟೀಲ್ ಬಟ್ ಲೈಟ್ ವೇಟ್
ಸೈಜ್ ಕರೆಕ್ಟ್ ಆಗಿದೆಯಾ?
ಅದು ಏಟ್ ಹಂಡ್ರೆಡ್ ಅಂತ ಲಾಸ್ಟ್ ಬರುತ್ತೆ.
ಸರಿಪೈಂದಿಲ್ಲ.
ಅದು ನಿಮ್ಗೆ ಕರೆಕ್ಟ್ ಆಗಿದೆ. ಇದಾದ್ರೆ.
ಏನು ನೋಡಿ ಗುರು, ಮೋಮೋಸ್ ತಿಂತವನೆ. ನಾನು ಜಾಕೆಟ್ ತೊಗೊಂಡಿದ್ದಕ್ಕೆ ಇವ್ನು ಮೋಮೋಸು ಅಲ್ವಾ? ಕುರುಪ್ ತಿಂದು ತಿನ್ನೋದು ಬಿಡಲೇ ಟಫ್ ಆ್ಯಂಟ್. ಸೊ ಗುರು ಗ್ಲೌಸ್ ತಗೊಂಡೆ ಮತ್ತು ಒಂದು ರೈಡಿಂಗ್ ಜಾಕೆಟು. ಸೊ ಯಾವ್ದು ಯಾವುದೋ ಒಂದು ರೈಡ್ ಹೊಡ್ಕೊಂಬರೋಣ ಇವತ್ತು. ಇವತ್ತು ರಾತ್ರಿ ಯಾವ್ದನ ಒಂದು ರೈಡ್ ಹೊಡ್ಕೊಂಬರೋಣ ಅಂತ ನೋಡೋಣ. ತಲೆ ಕೆಟ್ಟರೆ ಹೋಗೋದೆ. ಗ್ಲೌಸ್ ಇತ್ತು, ಆದರೆ ಬಿಸಾಕ್ಬಿಟ್ಟಿದೆ. ಇದು ಪರವಾಗಿಲ್ಲ, ಚೆನ್ನಾಗೈತೆ.
ಸಾವಿರ
ಹೆಂಗೋ ಅದು ಹೆಂಗೆ ಬಿಡು. ಏನಿದು?
ಅದು ನಾಯಿ ಊಟ ಹಾಕು.
ಎಲ್ಲಿ ನಾಯಿಗೆ ಹಾಕಿಕ್ಕೋಗಿದೆ? ಅಲ್ಲಿ ಪಾರಿ ಒಳಗೆ ಹಾಕೋದು, ಅಲ್ಲಿ ನಾಯಿಗೆ ಹಾಕೋದು. ಹಾಂ ಮ್ಯಾಮ್, ಚೆನ್ನಾಗಿದೆಯಾ ಮ್ಯಾಮ್? ಯಾಕ್ರ ಹಿಂಗೆ ಎದ್ರುಕತ್ತೀರಾ ವಿಡಿಯೋ ಅಂದರೆ?
ಏನ್ ಅವನೇನ್ ಹುಲಿನ ಸಿಂಹನೇನು?
ಹಾಂ ಹುಲಿನೇ.
ಫುಲ್ ಡನ್. ಒಳ್ಳೆ ರೀಲ್ ಸಿಕ್ತು ಬಿಡು. ಅವನು ಹೆಂಗ ಅವನು ಹಾಕ್ತಿದ್ದಾನೆ.
ಏಯ್ ಇದೆಲ್ಲ ಹಾಕಲ್ಲಪ್ಪ,
ಅವ್ನು ನಮ್ದೆಲ್ಲ ಹಾಕಲ್ಲ.
ನಿಂದು ಹಾಕ್ತೀನಿ ಮಂಗಂತುಲು.
ಇದ್ರ ಜೊತೆ ಹುಟ್ಟಿರೋದಾದ್ರ ನಮ್ಮ ನಡೆಯೋಕ್ಕಾಗಲ್ಲ, ಎಗರಕ್ಕಾಗಲ್ಲ.
ಕೈಯದು
ನಾನು
ಲೋ ರಾಜೇಶ, ಒಂದ್ಸರಿ ಬಾಯಿ ಹಾಕಿಸ್ಕೊ, ದಪ್ಪ ಐತೆ ನೀನು.
ನಾನು ಬ್ಲಾಕ್ ಮಾಡ್ಕೊಂಡು ಆಡೋದು. ಕೆಸ ಬೈಲಿ, ನೀನು ಬೈಲಿ.
ಏನು ಪಿ ಟಿ ಪೆಟ್ಟ
ಹ್ಯಾಂಗ್
ಕೆಸ
Pitbull P I T B U L L
P T ತಾನೆ B I.
ಪೆಟ್ಬುಲ್.
Pitbull ಅಲ್ಲ ಕಣೋ, ಪಿಟ್ಬುಲ್ ತೊಲ್ಲೆ.
ಏ ಅವ್ನು ಹೇಳಿ ಸ್ಪೆಲ್ಲಿಂಗ್ಗೆ ಪೆಟ್ಬುಲ್.
ಬೈ ಕೆಸ.
ಟೆನ್ಷನ್ ಆಗ್ಬಿಡುತ್ತೆ ಟೆನ್ಷನ್ ಇವಾಗ, ಟೆನ್ಷನ್ ಆಗ್ಬಿಡುತ್ತೆ ರಾಜೇಶ. ಮೊಟ್ಟೆ ತಲೆ ಮೇಲೆ ಬಾಯಿ.
ಇರೋ ಮಚ್ಚ, ಹಂಗೆ ಇರೋ. ನೋ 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 ನಮ್ಮ ನೋ ನೋ ಅಂತ.
ನನ್ಗೇನ್ ತೊಳೆದು ಕಚ್ಚಿ ನೀನೇ ಆಪರೇಷನ್ ಮಾಡಿಸ್ಬೇಕು ನಂಗೆ.
ಮಾಂಸ ಬರಲ್ವಲ್ಲ.
ಏನೈತೆ ಆಪ್ರೇಷನ್ ಮಾಡ್ಸಕ್ ನಿನಗೆ?
ಸಾಮಾನ್ಗಾರ್ ನನ್ ಮಗ.
ಸೊ ಗುರು, ನಮ್ಮ ವ್ಲಾಗ್ ಬಂದು ಎಷ್ಟು ಗಂಟೆ ಗೊತ್ತಾ ಎಂಡ್ ಆಗ್ತಿದೆ? ತೋರಿಸ್ತೀನಿ. ಹನ್ನೆರಡು ಒಂದು. ಇಲ್ಲಿ ನೋಡಿ, ಹನ್ನೆರಡು ಒಂದು ಇವಾಗ. ಸೊ ಇವಾಗ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ದಿನ ಪೂರ್ತಿ ಶೂಟ್ ಮಾಡ್ಕೊಂಡು ಇವಾಗ ನೋಡಿ ನಮ್ಮ ಹುಡುಗರಲ್ಲಿ ಮಾತಾಡ್ತವ್ರೆ, ಈ ಮೊಬೈಲ್ ರೀಲ್ಸ್ ನೋಡ್ತವ್ನೆ. ಸೊ ಇವಾಗ ನಮ್ಮದು ವ್ಲಾಗ್ ಎಂಡ್ ಆಗ್ತೈತೆ. ನೀರು ಬೇಕಾಗಿತ್ತು, ಅದಕ್ಕೆ ನೀರು ತರಿಸ್ಕೊಂಡೆ ನಮ್ಮ ಹುಡುಗನ ಹತ್ರ, ತಂದು ಕೊಟ್ಟ. ಸೊ ಇವಾಗ ನಮ್ಮ ವ್ಲಾಗ್ ಬಂದು ಎಂಡ್ ಆಗ್ತಿದೆ. ಎಲ್ಲಿಂದ? ಯಶವಂತಪುರದಿಂದ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಏನಂತೀರ? ಅಷ್ಟೊತ್ತಿಗೆ ಇನ್ನೊಂದು ಕಂಟೆಂಟ್ ಹುಡುಕಿ ಇನ್ನೊಂದು ಹೊಸ ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಆಗ್ತಾ ಇದ್ದೀನಿ ಅಷ್ಟೇ. ರಾತ್ರಿ ಹನ್ನೆರಡು ಗಂಟೆಗೆ. ಏನಮ್ಮಮ್ಮ ಮಮ್ಮ ಥು, ಬರೇ ಸೇದಿ ಸೇದಿ ಸತ್ತೋಗ್ಬಿಡು.